ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದೇ ಹಾಗೆ, ಇಲ್ಲಿ ಯಾರು ಉಳ್ಕೋತಾರೆ ಯಾರು ಹೊರ ಹೋಗ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ, ಊಹಿಸೋದಿಕ್ಕೂ ಆಗಲ್ಲ. ಇವರೇ ಕಪ್ಪು ಗೆಲ್ತಾರೆ ಅಂದವರು ಐವತ್ ದಿನವೂ ಇರದಂತೆ ಹೋಗಿದ್ದಿದೆ. ಇವರು ಮೂರ್ ವಾರವೂ ಇರಲ್ಲ ಅಂದವರು ಕಪ್ ತೆಗೆದುಕೊಂಡು ಹೋಗಿದ್ದೂ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ, ಯಾರು ಯಾವಾಗ ಶೈನ್ ಆಗ್ತಾರೋ ಅದನ್ನು ಊಹಿಸೋದಿಕ್ಕೂ ಆಗಲ್ಲ. ಹೀಗಾಗಿಯೇ ಆಗಾಗ ಟ್ವಿಸ್ಟ್ ಅಂಡ್ ಟರ್ನ್ ನಡೀತಾನೆ ಇರುತ್ತೆ. ಈಗ ಈ ವಾರವೂ ಕೂಡ ಇಂತಹದ್ದೇ ಬಿಗ್ ಸರ್ಪ್ರೈಸ್ ಎಲಿಮಿನೇಷನ್ ನಡೆದೋಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಊಹಿಸದಂತಹ ಎಲಿಮಿನೇಷನ್ ಆಗಿದೆ. ರಕ್ಷಿತಾ ಯಾರನ್ನು ಉಳ್ಸ್ಕೋಬೇಕು ಅಂತ ತುಂಬಾ ನೋಡಿದ್ರು ಅವರೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಮೂರನೇ ವಾರದಲ್ಲಿ ನಡೆದ ಮಿನಿ ಫಿನಾಲೆಯಲ್ಲಿ ದಿಗ್ವಿಜಯ ಸಾಧಿಸಿದ್ದ ಕಾಕ್ರೋಚ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಮೂರನೇ ವಾರಕ್ಕೆ ಇಡೀ ಕರ್ನಾಟಕದ ಜನರ ಮನಸ್ಸು ಗೆದ್ದ ವ್ಯಕ್ತಿ ಏಳನೇ ವಾರಕ್ಕೆ ಇಡೀ ಕರ್ನಾಟಕದ ಪಾಲಿಗೆ ಬೇಡದ ಸ್ಪರ್ಧಿಯಾಗೋದ್ರು. ಬಿಗ್ ಬಾಸ್ ಮನೆಯಲ್ಲಿ ಇರೋದಿಕ್ಕೂ ಲಾಯಕ್ಕಿಲ್ಲ ಅಂತ ಹೊರ ಹಾಕಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಇದನ್ನ ಸುದೀಪ್ ಸಾವಿರ ಸಾರಿ ಹೇಳಿರ್ತಾರೆ. ವ್ಯಕ್ತಿತ್ವದ ಜೊತೆಗೆ ಸ್ಟ್ರಾಟಜಿ ಇರಬೇಕು, ಮೈಂಡ್ ಗೇಮ್ ನಡಿಬೇಕು, ಎಲ್ಲಾ ಟಾಸ್ಕ್ ನಲ್ಲೂ ಗೆಲ್ಲೋದಕ್ಕೆ ನೋಡಬೇಕು. ಆಗ್ಲೇ ಒಬ್ಬ ಸ್ಪರ್ಧೆಯ ಕಂಪ್ಲೀಟ್ ಪ್ಯಾಕೇಜ್ ಮನೆಯವ್ರಿಗೆ ಸಿಗೋದು. ಕಳೆದ ಬಾರಿ ಹನುಮಂತು ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದು ಅಂದ್ರೆ ಇದೇ ಕಾರಣಕ್ಕೆ. ಹನುಮಂತ ಬಿಗ್ ಬಾಸ್ ಮನೆಯ ಮಾಸ್ಟರ್ ಪೀಸ್ ಆಗಿ ಹೋಗಿದ್ರು. ಟಾಸ್ಕ್ ನಲ್ಲೂ ಸೂಪರ್, ಕಾಮಿಡಿಯಲ್ಲೂ ಸೂಪರ್, ಮಾತಲ್ಲೂ ಸೂಪರ್, ಕೊನೆಗೆ ಹಾಡೋದ್ರಲ್ಲೂ ಎತ್ತಿದ ಕೈ. ಎಲ್ಲಾ ವಿಷಯದಲ್ಲೂ ಹನುಮಂತ ಜನರ ಮನಸ್ ಗೆದ್ದಿತ್ತು. ಹೀಗಾಗಿಯೇ ಇಡೀ ಕರ್ನಾಟಕದ ಜನತೆ ಹನುಮಂತನನ್ನ ಆಯ್ಕೆ ಮಾಡಿದ್ದು. ಆದ್ರೆ ಈ ಬಾರಿ ಇಂಥ ಯಾವೊಬ್ಬ ಕಂಟೆಸ್ಟೆಂಟು ಕಾಣಿಸ್ತಾ ಇಲ್ಲ. ಕಾಮಿಡಿ ಮಾಡೋದು, ಇನ್ನೊಬ್ಬರ ಕಾಲೆಳೆಯೋದು, ಕಾವು ಕಾವು ಅಂತ ಓಡಾಡ್ಕೊಂಡಿದ್ರೆ ಬಿಗ್ ಬಾಸ್ ಗೆಲ್ಲಬಹುದು ಅಂತ ಗಿಲ್ಲಿ ಅನ್ಕೊಂಡಿದಾರೋ ಏನೋ. ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಎಷ್ಟು ಮುಖ್ಯನೋ ಟಾಸ್ಕ್ ಕೂಡ ಅಷ್ಟೇ ಮುಖ್ಯ. ಟಾಸ್ಕ್ ನಲ್ಲಿ ಚೆನ್ನಾಗ್ ಆಡ್ದವರು ಮಾತ್ರ ಟ್ರೋಫಿ ಗೆಲ್ಲೋದಿಕ್ಕಾಗೋದು. ಆದ್ರೆ ಗಿಲ್ಲಿ ಇದನ್ನೇ ಮರೆತ್ ಹೋಗಿದ್ದಾರೆ, ಕುಂಟು ಲೆಕ್ಕಕ್ಕಿಲ್ಲದಂತೆ ನಡೆದುಕೊಳ್ತಾ ಇದ್ದಾರೆ. ಇನ್ನಾದ್ರೂ ಎಚ್ಚೆತ್ತುಕೊಳ್ಳದಿದ್ರೆ ಬರೀ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಮಾತ್ರ ಉಳ್ಕೊಳ್ಳೋದೇ ಹೊರತು ಫಿನಾಲೆಯಲ್ಲಿ ಕಪ್ ಎತ್ತೋದಿಕ್ ಆಗಲ್ಲ. ಈಗ ವಿಷಯಕ್ ಬರ್ತೀವಿ.
ಈ ವಾರ ಮನೆಯಿಂದ ಹೊರ ಹೋಗಿದ್ದು ಬೇರೆ ಯಾರೂ ಅಲ್ಲ, ಕಾಕ್ರೋಚ್ ಸುಧೀರ್. ಸುಧಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಇವರಿಗೆ ಕೊಟ್ಟ ಬಿಲ್ಡಪ್ ಅಷ್ಟಿಷ್ಟಲ್ಲ. ಇವರಿಗಾಗಿ ಸ್ಪೆಷಲ್ ಪ್ರೋಮೋ ಬಿಟ್ಟಿದ್ರು, ಜನರ ಜೊತೆ ಮಾತನಾಡೋದಿಕ್ಕೂ ಕಳಿಸಿದ್ರು. ಕಾಕ್ರೋಚ್ ಹೊಸ ಇತಿಹಾಸ ಸೃಷ್ಟಿಸ್ತಾರೆ ಅಂತ ಎಲ್ರೂ ಅನ್ಕೊಂಡಿದ್ರು. ಯಾಕಂದ್ರೆ ಸಿನಿಮಾದ ಖಡಕ್ ವಿಲನ್ ಜೊತೆಗೆ ಅದ್ಭುತ ಮಾತುಗಾರ. ಹೀಗಾಗಿ ಸುಧಿ ಅತ್ಯುತ್ತಮ ಸ್ಪರ್ಧಿಯಾಗಿರ್ತಾರೆ ಅಂತಾನೆ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಮೊದಲ ಮೂರು ವಾರದ ಫಿನಾಲೆಯಲ್ಲಿ ಸುಧಿ ಕಾಣಿಸ್ಕೊಂಡಿದ್ದೇ ಗ್ರೇಟ್. ಮಾಳು ಗೆಲ್ಲಿಸಿದ ಕಾರಣಕ್ಕೆ ಫಿನಾಲೆಗೆ ಹೋಗಿ ಇಮ್ಯುನಿಟಿ ಪಡೆದಿದ್ರು. ಅದೊಂದೇ ಇವರು ಮಾಡಿದ ದೊಡ್ಡ ಸಾಧನೆ. ಆಮೇಲೆ ಸುಧಿ ಎಲ್ ಹೋದ್ರು ಅನ್ನೋದೇ ಗೊತ್ತಾಗಿಲ್ಲ. ವಾರಗಳು ಕಳೆದಂತೆ ಅವರಿವರ ನೆರಳಲ್ಲಿ ದಿನ ಕಳೆಯೋದಕ್ಕೆ ಶುರು ಮಾಡಿದ್ರು. ಅಶ್ವಿನಿ ಜಾಹ್ನವಿ ಏನೇ ಮಾಡಿದ್ರು ಸೈ ಸೈ ಅನ್ನೋದ್ರಲ್ಲೇ ಬಿಗ್ ಬಾಸ್ ಮುಗ್ಸಿದ್ರು. ಕಾಕ್ರೋಚ್ ಬಿಗ್ ಬಾಸ್ಗೆ ಬಂದಿದ್ದು ತಾವು ಗೆಲ್ಲೋದಿಕ್ಕೋ ಅಥವಾ ಅಶ್ವಿನಿ ಹಾಗೂ ಜಾಹ್ನವಿ ಏನೇ ಮಾಡಿದ್ರು ಸರಿ ಸರಿ ಅನ್ನೋದಿಕ್ಕ ಒಂದು ಗೊತ್ತಾಗ್ತಾ ಇಲ್ಲ. ಕಳೆದ ವಾರ ಉಳ್ಕೊಂಡಿದ್ದೇ ದೊಡ್ಡ ವಿಷಯ. ಇಮ್ಯುನಿಟಿ ಬಳಸಿ ನಾಮಿನೇಷನ್ ನಿಂದ ಪಾರಾಗಿದ್ರು. ಆದ್ರೂ ಕೂಡ ಸುಧಿ ಬದಲಾಗ್ಲೇ ಇಲ್ಲ. ಈ ವಾರ ಕೂಡ ಅಶ್ವಿನಿ ಅವರ ಬಾಲಂಗೋಚಿ ಆಗೋದ್ರು. ಸಿಕ್ಕ ಅವಕಾಶವನ್ನು ಉತ್ತಮವಾಗಿ ಬಳಸ್ಕೊಳ್ಳಲಿಲ್ಲ. ಹೀಗಾಗಿ ಸುಧಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನವೂ ಬಿಗ್ ಬಾಸ್ಗೆ ಹೊರೆ ಬಿಟ್ರೆ ಲಾಭ ಏನಿಲ್ಲ. ಐವತ್ ದಿನ ಆಗ್ತಾ ಇದ್ದಂತೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಹೀಗಾಗಿ ಡಮ್ಮಿ ವಿಕೆಟ್ ಗಳನ್ನೆಲ್ಲ ಬಿಗ್ ಬಾಸ್ ಉರುಳಿಸೋದಕ್ಕೆ ಶುರು ಮಾಡಿದೆ. ಇದ್ರ ಮೊದಲ ಹೆಜ್ಜೆಯೇ ಕಾಕ್ರೋಚ್ ಸುಧಿ. ಈ ವಾರ ಕಾಕ್ರೋಚ್ ಸುಧಿಯನ್ನ ಸುದೀಪ್ ಮನೆ ಕಳಿಸ್ಕೊಟ್ಟಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ನ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ.